ಪವಿತ್ರ, ಪವಿತ್ರ, ಅಖಿಲಮ್ಮ ಬರ್ರಿ ಬರ್ರಿ, ಕೂತ್ಕೊ ಬರ್ರಿ. ಇದೇನು ಮನೋಜ್ ಬ್ಯಾಗ್ ತೊಗೊಂಬಂದಿದ್ದೀರಾ? ನಮ್ಮ ಅಮ್ಮನ ಕೈಲಿ ಮೂರು ಬಾಕ್ಸ್ ಇದೆ, ಅದಕ್ಕೆ ಕೈ ಫ್ರೀ ಇಲ್ಲ, ಅದಕ್ಕೆ ನಾನು ಬ್ಯಾಗ್ ತೊಗೊಂಬರ್ತಾ ಇದ್ದೀನಿ. ಕೊಡಿ ಕೊಡಿ, ನಾನು ತಗೊಂತೀನಿ ಬ್ಯಾಗು. ಪರವಾಗಿಲ್ಲ ಪರವಾಗಿಲ್ಲ, ಇರ್ಲಿ ಬಿಡಿ. ಅಖಿಲಮ್ಮ ಕೂತ್ಕೊ ಬರ್ರಮ್ಮ. ಅಖಿಲಮ್ಮ, ಆ ಬುದ್ಧಿ ಸಹ ಒಂದು ಫೋನು ಮಾಡ್ತೆ, ಇಷ್ಟೊತ್ತಿಗೆ ಬರಬೇಕಾಗಿತ್ತೀರಮ್ಮ, ಬರೋಕ್ಕಾಗಿಲ್ಲ, ಅದಕ್ಕೆ ಲೇಟ್ ಆಗೋಯ್ತು. ಪವಿತ್ರ ಬಾಮ್ಮ ಇಲ್ಲಿ. ನನ್ನ ಕೈಯಲ್ಲಿ ಬೇಡ, ನಿನ್ನ ಕೈಯಿಂದ ಅರ್ಶಿನ ಕುಂಕುಮ ಕೊಡಮ್ಮ. ಅಖಿಲಮ್ಮ ನೀವೇ ಕೊಟ್ರಿ, ಯಾಕೆ ನೀವು ಕೊಡ್ಬಾರ್ದಾ? ಅಯ್ಯೋ ಇರಮ್ಮ, ನನ್ನ ಕೈಯಾಗ ಬೇಡ, ಸುಮ್ಮನೆ ಇರಮ್ಮ. ಕೊಡಮ್ಮ ಪವಿತ್ರ, ಕೊಡು. ಇದೇನು ಅಖಿಲಮ್ಮ ಮೂರು ಬಾಕ್ಸು? ಅಯ್ಯೋ ಮನೋಜಮ್ಮ ಎರಡು ಜೊತೆ ಲಂಗ ದಾವಣಿ ತಕೊಂಡವನೆ, ಅದೇನೋ ಲೆಹಂಗ ಅಂದ್ರೇನು ಲಂಗ ದಾವಣಿನೇ ಅಂತೆ. ಏ ಅದೆಲ್ಲ ಯಾರು ಕೇಳೋದು? ಇಂದಮ್ಮ ಹಾಕೊಂಬ ಹೋಗೋ, ಕೊಡು ನಿಮ್ಮ ಅಮ್ಮನ ಅರ್ಶಿನ ಕುಂಕುಮ. ಪವಿತ್ರ ಹಂಗೆ ಲಂಗ ದಾವಣಿ ಹಾಕೊಂಬಮ್ಮ. ಸರಿ ಅಖಿಲಮ್ಮ. ಅಲ್ಲಮ್ಮ ಇವಾಗ ಇವೆಲ್ಲ ಬೇಕಾಗಿತ್ತಾ? ಅಯ್ಯೋ ಇರ್ಲಿ ಇರ್ಲಿ, ನೀವೇನ ನಮ್ಮನೆ ಹೆಣ್ಮಗು ಆಗಿದ್ದಿದ್ರೆ ಇವಾಗ ಅರ್ಶಿನ ಕುಂಕುಮ ಕೊಡ್ಬೇಕಾಗಿತ್ತಾ ನಿಮ್ಗೂನು? ಹಾ, ನೀವು ನಮ್ಮನೆ ಹೆಣ್ಮಗು ಇದ್ದಂಗೆ, ಪರವಾಗಿಲ್ಲ.
ಯಜಮಾನ್ರು ಎಲ್ಲೋದ್ರಮ್ಮ?
ಅಣ್ಣ ಇವತ್ತು ಗಣೇಶನ ಹಬ್ಬ ಅಲ್ಲ, ಅಲ್ಲಿ ನಡುಬಿದ ಗಣೇಶ್ ನಿಕ್ಕವ್ರೆ, ಏನ್ ಎಲ್ಲ ಊರಾಗಿನ ಜನ ಎಲ್ಲ ಅಲ್ಲೇ ಅವ್ರೆ, ಅಲ್ಲೇ ಇರ್ಬೇಕು.
ಓ ಹೌದಾ, ಸರಮ್ಮ ಸರಿ ಸರಿ.
ನೋಡ್ದಮ್ಮ, ನಾನು ಹೇಳಿಲ್ಲ ಪವಿತ್ರಗೆ ಈ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಓ ಚೆನ್ನಾಗಿ ಕಾಣಿಸ್ತಾ ಇದೆಯಮ್ಮ. ಹಂಗೆ ಇನ್ನೊಂದು ಡ್ರೆಸ್ ಐತೆ, ಅದನ್ನ ಹಂಗೆ ಹಾಕೊಂಬಂದ್ಬಿಡೋಗಮ್ಮ, ನೋಡ್ಬಿಡ ನಂಗೆ. ಸರಿ ಅಖಿಲಮ್ಮ. ಅಖಿಲಮ್ಮ ಗಣೇಶ್ ನಿಕ್ಕವ್ರೆ, ಬರ್ರಿ ನೋಡ್ಕೊಂಬರೋಣ. ನೀವು ಪ್ಯಾಟಾಗ ನೋಡೋದಕ್ಕೂ ನಮ್ಮ ಹಳ್ಳಿಗ್ಲಾಗ ನೋಡೋದಕ್ಕೂ ಎಷ್ಟೊಂದು ವ್ಯತ್ಯಾಸ ಇರ್ತೈತೆ, ಬರ್ರಿ ಓಡ್ ಬರೋಣ. ಆಮೇಲೆ ಹೋಗೋಣ ಬಿಡಿರಮ್ಮ. ಏನಮ್ಮ ನೀವಾಗ ಕಳಿಸ್ಬಿಡಂಗಿದ್ದೀರಾ? ಅಯ್ಯೋ ಹಂಗೇನಿಲ್ಲ ಅಖಿಲಮ್ಮ, ಸಾಯಂಕಾಲವರೆಗೂ ಇಲ್ಲೇ ಇರ್ರಿ. ಅಯ್ಯೋ ಇದೇನು ಅಷ್ಟು ಚೆನ್ನಾಗಿಲ್ಲಮ್ಮ. ಪವಿ ಬೇಡ ಬೇಡ ಬೇಡ, ಅದೇ ಅಕ್ಕ ಹೋಗು. ಹ್ಞೂ ಅಖಿಲಮ್ಮ, ಇದೇನು ಅಷ್ಟು ಚೆನ್ನಾಗಿಲ್ಲ, ಲಂಗ ದಾವಣಿಗೆ ಎಷ್ಟು ಲಕ್ಷ್ಮ ಕಾಣಿಸ್ತಾ ಇದ್ದಲ್ಲ. ಹ್ಞೂ ಬೇಡಮ್ಮ ಬೇಡ ಬೇಡ ಅಮ್ಮ, ಇದೆಲ್ಲ ಇವಾಗ ಫ್ಯಾಷನ್ ಅಮ್ಮ. ಅಯ್ಯೋ ಯಾತ್ರ ಫ್ಯಾಷನ್ ಬೇಡಮ್ಮ, ಹೋಗು ಲಂಗ ದಾವಣಿನ ಹಾಕೊಂಬೋಗು. ಆ ಇವಾಗ ನೋಡಮ್ಮ ಬಂತು ಮಕ್ಕಳ ಕಳೆ. ಹಾ ಅಮ್ಮ ಗಣೇಶ್ ನೋಡ್ಕೊಂಡ್ ಬರ್ತೀನಮ್ಮ. ಹ್ಞೂ ಹೋಗಮ್ಮ. ಪವಿತ್ರ ನಾನು ಬರ್ತೀನಿ ನಿನ್ ಜೊತೆ. ಹೋಗ್ರಿ ಹೋಗಿ ಇಬ್ರು ನೋಡ್ಕೊಂಡ್ ಹೋಗ್ರಿ, ನಾವು ಬರ್ತೀರಿ. ಹ್ಞೂ ಸರಿನಮ್ಮ ಆಯ್ತಾ. ಏಯ್ ಜನು ಜನು ಬಂದ್ಬಿಟ್ಟಲ್ಲ ನೀನು ಅಮ್ಮ ಹತ್ರಕ್ಕೆ? ಹಾಂ ಅಮ್ಮ ಹತ್ರಕ್ಕೆ ಓಡ್ ಬಂದ್ಬಿಟ್ಟ ನೀನು? ಓಡ್ ಬಂದ್ಬಿಟ್ಟಳಮ್ಮ ಇವಳು, ಓಡ್ ಬಂದ್ಬಿಟ್ಟಾಳೆ ಅಮ್ಮ ಹತ್ರಕ್ಕೆ. ರಮ್ಯಾ, ಓ ರಮ್ಯಾ ಅವರೇ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಸರ್? ಹಾಂ ಚೆನ್ನಾಗಿದ್ದೀನಿ. ಮನೋಜ್, ರಮ್ಯಾ ಪರಿಚಯನಾ? ಆ ಪವಿ ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು, ಇವ್ರ ಹಸ್ಬೆಂಡು ರಾಕೇಶ್ ಎಲ್ಲಿ? ಓ ಪಾಪ ಆಗ್ಬಿಟ್ಟಿದೆ. ಹಾಂ ಹ್ಞೂ ಹ್ಞೂ ಸರ್, ಆಗ್ಬಿಟ್ಟಿದೆ ಸರ್. ಸರಿ ಸರ್. ರಮ್ಯಾ ಬಾಳೆ ಗಣೇಶ್ ಹತ್ರ ಹೋಗೋಣ. ಇಲ್ಲ ಪವಿ, ನಾನು ಆವಾಗಲೇ ಹೋಗ್ಬಿಟ್ಟು ಬಂದೆ, ನೀವು ಹೋಗ್ರಿ. ಇದ್ಯಾಕೆ ಈ ರಮ್ಯಾ ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದಾಳಲ್ಲ? ಹಾಂ ಏನು? ಹಲೋ ಮೇಡಮ್, ಹೊರಡೋಣ? ಹ್ಞೂ ಹೊರಡೋಣ.
ಓ ಯಾವಾಗ ಬಂದ್ರಪ್ಪ ಮನೋಜಪ್ಪ?
ಮವ ಇವಾಗ ಬಂದ್ರಿ, ನೀವೆಲ್ಲ ಹೋಗಿದ್ರಿ? ಮನೇಲಿ ಇರ್ಲಿಲ್ಲ, ತಾತ ಕೇಳ್ತಾ ಇದ್ರು.
ಓ ನಿಮ್ಮ ತಾತನು ಬಂದವ್ರೇನಪ್ಪ?
ಹ್ಞೂ ಮವ, ತಾತ ಅಮ್ಮ ನಾನು ಬಂದಿದ್ದೀವಿ.
ಓ ಸರಿ ಸರಿ, ನಾನು ಮನೆ ಹತ್ರಕ್ಕೆ ಬರ್ತೀನಿ, ನೀವು ಗಣೇಶ ನೋಡ್ಕೊಂಡ್ ಬರ್ರಪ್ಪ.
ಸರಿ ಮವ.
ನಮ್ಮಂಥವ್ರು ಹೊಟ್ಟೆ ಹುಟ್ಟಿ ನನ್ನ ಮಗಳು ಒಂದೊಳ್ಳೆ ಊಟ ತಿನ್ನಿಲ್ಲ, ಒಂದೊಳ್ಳೆ ಬಟ್ಟೆ ಹಾಕಿಲ್ಲ. ಇವಾಗನ ಚೆನ್ನಾಗಿದ್ರೆ ಸಾಕಪ್ಪ ಅಷ್ಟೇ ವಿಘ್ನೇಶ್ವರ ತಂದೆ.
ಅಪ್ಪ
ಹಾಂ ಪವಿ, ಗಣೇಶ್ ನೋಡಕ್ಕೆ ಬಂದೇನಮ್ಮ?
ಹ್ಞೂನಪ್ಪ.
ಹ್ಞೂ ಸರಿ, ನೀವು ನೋಡ್ಕೊಂಬರ್ರಿ, ನಾನು ಮನೆ ಹತ್ರಕ್ಕೆ ಹೋಗಿದ್ದೀನಿ.
ಹ್ಞೂ ಸರಿನಪ್ಪ. ಪವಿ, ನಿಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ ಗಣೇಶನ ಹಬ್ಬ? ಹಾಂ ಹೌದು ಮನೋಜ್, ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ ಹಬ್ಬ. ಝಾನ್ಸಿ ಬಾರೆ. ಓ ಝಾನ್ಸಿ ಅವರೇ, ಚೆನ್ನಾಗಿದ್ದೀರಾ? ಹ್ಞೂ ಮನೋಜ್ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀನೋ? ಹ್ಞೂ ಚೆನ್ನಾಗಿದ್ದೀನಿ. ಮನೋಜ್ ಬಾರೋ ನಮ್ಮ ಮನೆಗೆ, ಇವತ್ತು ಹಬ್ಬ ಅಲ್ಲ, ಎಷ್ಟೊಂದು ಅಡುಗೆ ಮಾಡಿದ್ದಾರೆ ಗೊತ್ತಾ ನಮ್ಮಮ್ಮ. ಬಾ ಒಂದು ಸ್ವಲ್ಪ ಆದ್ರೂ ಊಟ ಮಾಡ್ಕೊಂಡು ಹೋಗಿ ಅಂತೆ. ಏ ಇಲ್ಲಪ್ಪ, ಇಲ್ಲ ಇಲ್ಲ, ನಮ್ಮಮ್ಮನೂ ಮಾಡಿದ್ರು, ಅದನ್ನೆಲ್ಲ ತಿಂದು ತಿಂದು ನನಗೆ ಹೊಟ್ಟೆ ಎಲ್ಲ ಕೆಟ್ಟೋಗಿದೆ. ನಾಳೆವರೆಗೂ ಉಪವಾಸ ನಾನು, ನನಗೇನು ಬೇಡ. ಏ ಪರವಾಗಿಲ್ಲ ಬಾರೋ ಮನೋಜ್. ಇಲ್ಲ ಇಲ್ಲ, ನನಗೆ ಕೆಲಸ ಇದೆ, ನಾನು ಹೊರಡಬೇಕು. ಬಿಡಿ ಕೈ ಬಿಡಿ. ಏ ಬರಲ್ವೇನೋ ನಮ್ಮ ಮನೆಗೆ ಇವಾಗ ನೀನು? ಇಲ್ಲ ಇಲ್ಲ ಬರಲ್ಲ. ಬರ್ತಾ ಇದ್ರೆ ಏನಂತ ಬಿಕಾರಿ ಮನೇಲೆ ಬಿದ್ದಿರಿ. ಇದೊಂಥರ ಲೂಸ್ ಇದ್ದಂಗೆ ಝಾನ್ಸಿ <laughs> ತಿಕ್ಕಲ್ ತಿಕ್ಕಲಾಗ ಆಡ್ತಾಳೆ. ಏನು ಇವಳಿಗೆ ಕರ್ದಿದ ತಕ್ಷಣ ನಾನು ಇವಳು ಮನೆಗೆ ಹೋಗ್ಬೇಕಾ? ಹಾ ಪವಿ ಮನೆಗೆ ಹೋಗೋಣ? ಸರಿ ಮನೋಜ್ ಹೋಗೋಣ.
ಅಮ್ಮು, ಅಮ್ಮ, ಅಮ್ಮು.
ಏನಪ್ಪ?
ಅತ್ತೆ, ಏನು ಮಾಡಿದ್ದೀರ ಅಡುಗೆ? ಒಂದು ಸ್ವಲ್ಪ ಊಟಕ್ಕೆ ಇಡಿಯತ್ತೆ.
ಅಯ್ಯೋ ಏನು ಮಾಡಿಲ್ಲಪ್ಪ, ಬೆಳಗ್ಗೆ ಅವಳು ಇಡ್ಲಿ ಟಿಫನ್ ತಂದ್ಕೊಟ್ಟಿದ್ಲು, ತಿಂದೆ. ನಾನಿನ್ನ ಏನು ಅಡುಗೆ ಮಾಡಿಲ್ಲ.
ಇಬ್ಬರು ಮನೇಲೇ ಇದ್ದೀರಾ ಇವತ್ತು, ಏನಾದರೂ ಅಡುಗೆ ಮಾಡ್ಬೋದಿತ್ತಲ್ಲ? ಹಾಂ, ನಾನು ನೆನ್ನೆಲ್ಲ ತಂದ್ಕೊಟ್ನಲ್ಲ ಅತ್ತೆ.
ಅಯ್ಯೋ ತಂದ್ಕೊಟ್ಟಪ್ಪ ತಂದ್ಕೊಟ್ಟೆ. ಅಲ್ಲೇ ನಾಗರಿಕ ಉತ್ತಕ ಪೂಜೆ ಮಾಡ್ಕೊಂಬರೋ ಬಟ್ಟೆ ಲೇಟ್ ಆಗೋಯ್ತು, ನಂಗೂ ಯಾಕೋ ಸುಸ್ತಾಯ್ತು. ಅದಕ್ಕೆ ಅವಳು ಇಡ್ಲಿ ತಂದ್ಕೊಟ್ಲು. ಇಡ್ಲಿ ತಿನ್ಬಿಟ್ಟು ಅವಳೆಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೋದ್ಲು. ನಾನು ಅಷ್ಟೊತ್ತು ಮಲ್ಕೊಂಡಿದ್ದೆ, ಅಷ್ಟೊತ್ತು ನೀನು ಬಂದೆ. ಇನ್ನೂ ಏನು ಮಾಡಿಲ್ಲಪ್ಪ, ಎಲ್ಲನ ಹೋಗಿ ಹೋಟ್ಲಾಗ ಊಟ ಮಾಡ್ಕೊ ಹೋಗುವ.
ಒಳ್ಳೆ ಹೋಟ್ಲುಟ್ಟು ದುಚ್ಚು ಅಮ್ಮನ್ಕ ಮಗಳ್ಕ. ಅಲ್ಲ, ಇಡೀ ಊರೇ ಹಬ್ಬದಲ್ಲೇ ಮುಳುಗಿ ತೇಲ್ತೈತೆ. ಎಲ್ಲರ ಮನೇಲೂ ಏನು ಬೇಕೋ ಅದೆಲ್ಲ ಅಡುಗೆ ಮಾಡ್ತಾವ್ರೆ, ನಿಮ್ಗೇನು ರೋಗನ ಮಾಡೋಕ್ಕೆ? ಏನು ಆಡ್ತೀರಾ ಅಮ್ಮನು ಮಗಳು? ಥೂ, ಯಾವುದೋ ಇದು ನನ್ನ ಗಣೆ ಬರ.
ನೋಡಪ್ಪ, ನೀನು ಬಾಯಿಗೆ ಬಂದಂಗೆಲ್ಲ ಇಲ್ಲಿ ಮಾತಾಡಬೇಡ, ನನ್ನ ಕೈಲಿ ಆಗಲ್ಲ, ನಾನು ಮಾಡೋಕ್ಕಾಗಲ್ಲ, ಕಾಲಿಗೆಲ್ಲ ನೋವು. ಅವಳೇನೋ ನಂಗೆ ಹೊರಗಡೆ ಕೆಲಸ ಐತೆ ಅಂತ ಹೋದ್ಲು.
ಏನು ಕೆಲಸ ಐತೆ ಹಬ್ಬದ ದಿವಸ ಹೊರಗಡೆ ಇವಳಿಗೆ? ಹಾಂ, ಮನೇಲಿ ಪೂಜೆ ಮಾಡೋದು ಇಲ್ಲ ಅಡುಗೆ ಮಾಡೋದು ಏನಾದರೂ ಮಾಡ್ಬೇಕು ತಾನೇ? ಅಲ್ಲ, ಏನು ಕೆಲಸ ಹಬ್ಬದ ದಿವಸ ಇವಳಿಗೆ ಹೊರಗಡೆ? ಏನು ಆಫೀಸು ಇಲ್ಲ ಏನೂ ಇಲ್ಲ, ರಜೆ ಕೊಟ್ಟವ್ರೆ.
ಅಯ್ಯೋ ಹಿಂಗೆ ಏನೋ ಕೆಲಸ ಐತೈತೆ, ಗಣೇಶನ್ ಕೂರ್ಸಿರ್ತಾರೆ ಅವ್ರ ಫ್ರೆಂಡ್ ಮನೆಗ, ನೋಡ್ಕೊಂಬರಕ್ ಹೋಗಿರ್ತಾಳೆ.
ಎಲ್ಲೋಗ್ಬೇಕಾದ್ರೂ ನನ್ನ ಜೊತೆ ಇಲ್ಲದೆ ಹೋಗ್ತಾ ಇರಲಿಲ್ಲ. ಬಾ ಹೋಗೋಣ ಬಾ ಹೋಗೋಣ ಅಂತ ಆಟ ಮಾಡಿ ಕರ್ಕೊಂಡು ಹೋಗ್ತಾ ಇದ್ಲು. ಇವಾಗ ಏನತ್ತೆ ನಿನ್ನ ಮಗಳು ಮಾಡ್ತಾ ಇರೋ ಚೇಷ್ಟೆಗಳು? ಏನು ಮಾಡ್ತಾ ಇರೋದು? ಎಲ್ಲಿ ಹೋಗ್ತಾ ಇದ್ದಾಳೆ ಇವಳು?
ಹೇಳದ್ನಲ್ಲಪ್ಪ, ಎಲ್ಲ ಅವ್ರ ಫ್ರೆಂಡ್ಗಳು ಯಾರೋ ಗಣೇಶನ್ ಇಕ್ಕಿರ್ತಾರೆ, ಅದಕ್ಕೆ ನೋಡ್ಕೊಂಬರಕ್ ಹೋಗಿರ್ತಾಳೆ. ಏ ನಂಗೆ ಯಾಕೋ ಮೈ ಕೈಯೆಲ್ಲ ನೋಯ್ತೈತಪ್ಪ, ನಾನು ಅಷ್ಟೊತ್ತು ಮಲ್ಕೊಬೇಕು. ಇಲ್ಲೇ ಪಕ್ಕದಾಗ ಹೋಟ್ಲದಲ್ಲ, ಅಲ್ಲಿ ಹೋಗಿ ತಿನ್ನೋಗು, ಹೋಗಿ ತಿನ್ಬಿಟ್ಟು ಬಾ ಹೋಗು, ಸಾಯಂಕಾಲ ನಾನು ಮಾಡ್ಕೊಡ್ತೀನಿ ಕಡುಬು ಏನನ.
ಛೇ, ನಂದು ಒಂದು ಜೀವನನ ಎಂಥ ಕೆಲಸ ಮಾಡ್ಕೊಂಡೆ? ಹಾಂ,
ಬಾ ರಾಕೇಶ್, ಬಾ ಒಳಗಡೆ ಬಾ. ಓ ಮನೋಜ್, ನೀನ್ ಯಾವಾಗ ಬಂದು? ರಾಕೇಶ್ ಬಾ ಒಳಗಡೆ.
ಎಲ್ಲೋಗಿದ್ದೆ ಅಮ್ಮೋ? ಎಲ್ಲೋಗಿದ್ದೆ?
ನೀನು ಇಲ್ಲಿವಲ್ಲ, ಹೊರಗಡೆ ಹೋಗಿದ್ದೆ, ಅದಕ್ಕೆ ಗಣೇಶ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಇವನು ಬಂದ, ಇವನ ಜೊತೆ ಗಣೇಶ ನೋಡಕ್ ಹೋಗಿದ್ದೆ. ನಾವು ಕೆಲಸ ಮಾಡೋಕ್ ಮುಂಚೆ ಇವನು ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಂತೆ ಪರಂ. ಮತ್ತೆ ಅದರಲ್ಲಿ ಇವನು ನನ್ನ ಕ್ಲಾಸ್ಮೇಟು, ಚೈಲ್ಡ್ಹುಡ್ ಫ್ರೆಂಡ್ ಇವನು.
ಚೈಲ್ಡ್ಹುಡ್ ಫ್ರೆಂಡ್ ಆದರೆ ಹಾಂ ಏನಿದು ನಿಂದು ಅತಿ ಆಯಿತು. ಬೇರೆ ಗಂಡಸ್ರ ಜೊತೆ ಎಲ್ಲ ಏನು ಸುತ್ತಾಡೋದು? ಯಾವಾಗಲೂ ನನ್ನ ಜೊತೆ ತಾನೇ ಹೊರಗಡೆ ಬರ್ತಾ ಇದ್ದೆ ನೀನು, ಯಾಕೆ ಹಿಂಗೆ ಸುತ್ತಾಡ್ತಾ ಇದೆಯಾ? ಅವನ ಜೊತೆ ನಿಂಗೇನು ಕೆಲಸ?
ಹೇಳಿದ್ನಲ್ಲ ಇವನು ನನ್ನ ಕ್ಲಾಸ್ಮೇಟು ಅಂತ.
ಕ್ಲಾಸ್ಮೇಟ್ ಆದರೆ ಅದನ್ನ ಮನೆಯಿಂದ ಹೊರಗಡೆ ಇಟ್ಕೊಬೇಕು. ಮನೆವರೆಗೂ ಏನು ಕರ್ಕೊಂಬಂದಿದ್ಯಾ ಅವನ್ನ?
ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ನಮ್ಮ ಮನೆಗೆ ಬಾ ಅಂತ ಕರ್ಕೊಂಬಂದೆ.
ಹಬ್ಬ ಅಂತ ಏನು ಮಾಡಿದ್ದೀರಾ ಅಮ್ಮ ಮಗಳು? ಬೆಳಗ್ಗೆನೆ ಇಡ್ಲಿ ತೊಗೊಂಬಂದು ತಿಂದ್ರಂತೆ. ಏನು ಅಡುಗೆ ಮಾಡಿದ್ದಾರೆ ನಿಮ್ಮಮ್ಮ ನಿಂತಲ್ಲೇ? ಎಲ್ಲರ ಮನೆಯಲ್ಲೂ ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಂಡು ತಿಂತಾರೆ. ನಮ್ಮ ಮನೇಲಿ ಯಾವಾಗಲೂ ಹೋಟ್ಲೂಟನೇ. ಎಲ್ಲ ನನ್ನ ಹಣೆ ಬರ. ನಿಮ್ಮ ಅಮ್ಮಂದೊಂದು ಕಾಟ, ನಿಂದೊಂದು ಕಾಟ. ಇವನೇನು ಕರ್ಕೊಂಬಂದಿರೋದು ನಮ್ಮ ಮನೆಗೆ?
ಹೇಳಿದ್ನಲ್ಲ ಪರಮ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತ, ಸ್ಕೂಲ್ ಫ್ರೆಂಡ್ ಇವನು.
ಯಾವನಾದ್ರೆ ನನಗೇನಾಗಬೇಕು? ಏನು ಕರ್ಕೊಂಬರ್ಬೇಕು ನೀನು?
ಪರಮ್, ಜಾಸ್ತಿ ಮಾತಾಡಬೇಡ ನೀನು. ಮನೆಗೆ ಬಂದವ್ರ ಮುಂದೆ ಏನಿದು?
ಏಯ್ ನಡಿ ಆಚೆ, ನಡಿ ಆಚೆ. ಏನು ಮಾನ ಮರ್ಯಾದೆ ಇಲ್ವೇನೋ? ಅವಳಿಗಂತೂ ಮಾನ ಮರ್ಯಾದೆ ಇಲ್ದ್ರೆ ಇಲ್ಲ ಅಂತಂದ್ರೆ ನಿನಗೂ ಮಾನ ಮರ್ಯಾದೆ ಇಲ್ವೇನೋ? ಏನೋ ನನ್ನ ಹೆಂಡ್ತಿ ನಿಂದೆ ಹಾಕೊಂಡು ತಿರುಗ್ತಾ ಇರೋದು ನೀನು?
ಪರಮ್, ನಾಲ್ಗೆ ಬಿಗ್ಗಿಟ್ ಮಾತಾಡು.
ನಾಲ್ಗೆ ಬಿಗ್ಗಿಡ್ದೆ ಮಾತಾಡ್ತಾ ಇರೋದು. ಏಯ್ ನಡಿಯೋ ಆಚೆ.
ಅವನ್ ಯಾಕೆ ಆಚೆ ಹೋಗ್ಬೇಕು? ಅವನೇನ್ ತಪ್ಪು ಮಾಡ್ದ? ನನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾ ಇದ್ದಾನೆ ಅವನು.
ನಮ್ಮಿಬ್ರಿಗೇನು ದಾಡಿನಾ? ನಮ್ಮ ಕಷ್ಟನ ತೀರ್ಸ್ಕೊಳ್ಳೋಕೇನು ಆಗಲ್ವಾ ನಮ್ಮ ಕೈಲಿ ದುಡ್ಡು? ಅವನೇನು ಸಹಾಯ ಮಾಡೋದು ನಮಗೆ?
ಅಮ್ಮು ಸರಿ ಬಾಯ್, ನಾನು ಹೊಡ್ತೀನಿ. ಇರೋ ರಾಕಿ, ಯಾಕೆ ಹೊಡ್ತೀಯಾ? ಅವನು ಯಾವಾಗ್ಲೂ ಹಂಗೆ ಚೀರ್ತಾ ಇರ್ತಾನೆ, ಅವ್ನು ಗುಚ್ಚಿಟ್ಬಿಟ್ಟಿದ್ದೆ.
ಅಮ್ಮೋ, ಗಂಡನ ಬಗ್ಗೆ ಬೇರೆಯವ್ರ ಹತ್ರ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದು ಗೊತ್ತಾಗಲ್ವಾ? ಯಾರಿಗೆ ಹುಚ್ಚಿಡ್ತಿರೋದು?
ನಿನಗೆ ಹಿಡ್ದಿರೋ ದುಚ್ಚು. ಮನೆಗೆ ಬಂದವ್ರ ಮುಂದೆ ಹಿಂಗ ಮಾತಾಡೋದು ನೀನು? ಲೇ ಏನೇ ಅದು ಅಮ್ಮು? ಅಮ್ಮ ನೋಡಮ್ಮ, ಅವತ್ತು ನಾನು ನಿಂಗೆ ಐದು ಸಾವಿರ ದುಡ್ಡು ಕೊಟ್ನಲ್ಲ, ಮತ್ತೆ ಎರಡು ಲಕ್ಷ ದುಡ್ಡು ತಂದು ಕೊಟ್ನಲ್ಲ ಅವ್ನಿಗೆ ಬಡ್ಡಿ ಕಟ್ಟಕ್ಕೆ. ಆ ಆ ದುಡ್ಡೆಲ್ಲ ಕೊಟ್ಟಿದ್ದು ಇವನು. ಇವ್ನು ನನ್ನ ಕ್ಲಾಸ್ಮೇಟ್ ಅಮ್ಮ. ಇವನ್ ಮನೆಗೆ ಬಂದ್ರೆ ಪರಮ್ ನೋಡಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋದು. ಹಾ ಅಯ್ಯೋ, ಒಂದ್ ಲೋಟ ಕಾಫಿ ಮಾಡ್ಕೊಡಕ್ಕೆ ಮನೆ ಮೇಲೆ ಬರ್ತಾರೆ ಹೋತಾರೆ. ನಿನ್ ಗಂಡಕತೆ ಕಟ್ಕೊಂಡ್ರೆ ಅಷ್ಟೇ, ತಿನ್ನಕ್ಕೆ ಕಿಟ್ ಸಿಕ್ಕಲ್ಲ. ಇಲ್ಲ ಅಮ್ಮು, ನಾನು ಹೊರಡ್ತೀನಿ. ನನ್ನಿಂದ ನಿಮ್ಮಿಬ್ರಿಗೂ ತೊಂದರೆ ಆಗೋದು ಬೇಡ. ಅಯ್ಯೋ, ಯಾವ ತೊಂದ್ರೆನೂ ಇಲ್ಲ, ನೀನ್ ಕೂತ್ಕೋ ಹೋಗಪ್ಪ, ಕೂತ್ಕೋ ಹೋಗು, ಯಾವ ತೊಂದ್ರೆನೂ ಇಲ್ಲ.
ಅವನಿಗೇನಂತೆ ನಮ್ಮನೆ ಒಳಗೆ ಕೆಲಸ? ಕಳಿಸು ಅಮ್ಮ ಅವನನ್ನ. ನನಗಿಷ್ಟ ಇಲ್ಲ ಬೇರೆ ಗಂಡಸರು ನಮ್ಮ ಮನೆಗೆ ಬರೋದು.
ಅಯ್ಯೋ, ನೀನ್ ಇಷ್ಟ ಕಷ್ಟ ಹೇಳು ಅಂತ ಯಾರಪ್ಪ ಹೇಳಿದ್ವಾ? ಯಾರು ಹೇಳಿದ್ರಂತ?
ಹಂಗಾದ್ರೆ ಈ ಮನೆ ಅಳಿಯ ನನಗೇನು ಬೆಲೆನೇ ಇಲ್ಲ ನಿಮ್ಮ ಹತ್ರ.
ಬೆಲೆ ಇದೆ ಇಲ್ಲ ಅಂತ ಹೇಳಿಲ್ಲ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರ್ಬೇಕು. ನೀನ್ ಎಲ್ಲದಕ್ಕೂ ಅತಿ ಮಾಡ್ತಾ ಇದ್ರೆ. ಅಮ್ಮ, ಒಂದ್ ಲೋಟ ಕಾಫಿ ಇಟ್ಕೊಂಡ್ ಹೋಗಮ್ಮ. ಮುಂದುವರಿಯುವುದು.